ದಸರಾ ನವಚೇತನ ತಾರೆ ಪ್ರಶಸ್ತಿ ಗೆದ್ದ ಆನೇಕಲ್ ರೇಣುಕಾ. ಪಂಜ ಕುಸ್ತಿ ವಿಜೇತರಿಗೆ ಟೈಟಲ್ ಟ್ರೋಫಿಗಳನ್ನು ನೀಡಿ ಅಭಿನಂದಿಸಿದ ದಸರಾ ಆಡಳಿತ ಮಂಡಳಿ. ಹೌದು, ಮೈಸೂರಿನಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ದಸರಾ ಕುಸ್ತಿ ಪಂದ್ಯಾವಳಿಯ ನಡುವೆ ತೋಳ್ಬಲ ಪ್ರದರ್ಶಿಸಿದ ಬೆಂಗಳೂರಿನ ಪಂಜ ಕುಸ್ತಿ ಪಟುಗಳು ವಿವಿಧ ಟೈಟಲ್ ಟ್ರೋಫಿಗಳನ್ನು ಮುಡಿಗೇರಿಸಿಕೊಂಡರು. ನಗರದ ದೊಡ್ಡಕೆರೆ ಮೈದಾನ ಆವರಣದ ಶ್ರೀ ಡಿ ದೇವರಾಜ್ ಅರಸು ವಿವಿಧೋದ್ದೇಶ ಕ್ರೀಡಾಂಗಣದಲ್ಲಿ ನಡೆಯುತ್ತಿರುವ ದಸರಾ ಕುಸ್ತಿ ಪಂದ್ಯಾವಳಿಯ ನಡುವೆ ಭಾನುವಾರ ನಡೆದ ಪಂಜ ಕುಸ್ತಿ ಪಂದ್ಯಾವಳಿಯಲ್ಲಿ ತೋಳ್ಬಲ ಪ್ರದರ್ಶಿಸಿದ ಪಂಜ ಕುಸ್ತಿ ಪಟುಗಳು ವಿವಿಧ ವಿಭಾಗಗಳ ಟ್ರೋಫಿಗಳನ್ನು ತಮ್ಮದಾಗಿಸಿಕೊಂಡರು. 10,000 ನಗದು ಬಹುಮಾನದೊಂದಿಗೆ ಪುರುಷರ ವಿಭಾಗದಲ್ಲಿ ಬೆಂಗಳೂರಿನ ಶಶಿಧರ್ ರವರು ರಾಜ್ಯಕ್ಕೆ ಪ್ರಥಮ ದಸರಾ ಶ್ರೀ ಗೆದ್ದರೆ, ಬೆಂಗಳೂರಿನ ಕೆಎಂ ಮಧುರ ದಸರಾ ಕುಮಾರಿ ಗೆದ್ದರು. ವಿಶೇಷ ಚೇತನ ಪುರುಷರ ವಿಭಾಗದಲ್ಲಿ ಬೆಂಗಳೂರಿನ ಮಂಜುನಾಥ್ ರವರು ತಮ್ಮ ಪವರ್ ತಮ್ಮದಾಗಿಸಿಕೊಂಡರು. ಇನ್ನು ಇದೇ ಸಂದರ್ಭದಲ್ಲಿ ವಿಶೇಷ ಚೇತನ ಮಹಿಳಾ ವಿಭಾಗದಲ್ಲಿ ಬೆಂಗಳೂರಿನ ಆನೇಕಲ್ ತಾಲೂಕಿನ ಎಸ್ ರೇಣುಕಾರವರು ದಸರಾ ನವಚೇತನ ತಾರೆ ಪ್ರಶಸ್ತಿ ತಮ್ಮದಾಗಿಸಿಕೊಂಡರು. ಇನ್ನು ಕುಸ್ತಿ ಉಪಸಮಿತಿ ವತಿಯಿಂದ ಗೆದ್ದ ಎಲ್ಲ ವಿಜೇತರಿಗೂ ಟ್ರೋಫಿ ನೀಡಿ ಅಭಿನಂದಿಸಲಾಯಿತು.
Win, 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 win! 270.
Sir, ಇಲ್ಲಿ ನೋಡಿ ಸರ್. ಸರ್, ದಯವಿಟ್ಟು ಸ್ವಲ್ಪ ಸ್ವಲ್ಪ ಒಳಗೋಗಿ ಸರ್, ಒಳಗೋಗಿ ಸರ್, ಒಳಗೋಗಿ ಸರ್. ಹ್ಞೂ ಸರ್, ಎಲ್ಲ very important picture sir.
Sir, ಹಾಗೆ ಇರಿ.
48, 148.
152, 157. 152, 157.
148. 148. Women standing.
157.
Gowramma, 148. Gowramma Sridhar.